ನಾನು Sharanu World ಅಂತ ಹೇಳ್ಬಿಟ್ಟು ಚಾನಲ್ ಹೊಸ್ದಾಗಿ ಲಾಂಚ್ ಮಾಡಿರೋದು. ಎಷ್ಟೋ ಹುಡುಗರು ಈಗ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಜಾಬ್ಗೆ ಕೆಲವೊಂದಿಷ್ಟು ಫೋಟೋ ರೀಸೈಜಸ್ ಮತ್ತು M B K B to M B, ಆಮೇಲೆ ಇದೇ ಥರ ಫೋಟೋಗಳನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಹೇಗೆ ಮಾಡಬೇಕು ಅಂತ ಕೆಲವೊಂದಿಷ್ಟು ವಿದ್ಯಾರ್ಥಿಗಳಾಗಿರ್ಬೋದು, ಕೆಲವೊಂದಿಷ್ಟು ಕ್ಯಾಂಡಿಡೇಟ್ಸ್ ಅವ್ರಿಗೆ ಗೊತ್ತಾಗ್ತಿರಲ್ಲ. ಸೊ ಹೇಗೆ ಮಾಡ್ಬೇಕಂತೇಳಿ ನಾ ಈ ಚಾನಲಲ್ಲಿ ತೋರಿಸ್ತಾ ಇದ್ದೀನಿ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕೆಳಗೆ ಇರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋಗಳ ಡೈಲಿ ಅಪ್ಡೇಟ್ಸ್ ಬಿಟ್ಟರೆ ನಿಮಗೆ ಬೆಲ್ ನೋಟಿಫಿಕೇಷನ್ ಬರುತ್ತೆ. ಈಗ ನಾನು ಯಾವ ಥರ ಮಾಡ್ಬೇಕಂತ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ನಿಮ್ಮ ಮೊಬೈಲಲ್ಲಿ ಕೂಡ ಮಾಡ್ಬೋದು, ಲ್ಯಾಪ್ಟಾಪಲ್ಲಿ ಕೂಡ ಮಾಡ್ಬೋದು, ಇದು ಕಂಪ್ಯೂಟ್ರಲ್ಲಿ ಕೂಡ ಮಾಡ್ಬೋದು. ಸೊ ಮೊಬೈಲಲ್ಲಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಸೊ ಮೊದಲಿಗೆ ನೀವು ಕ್ರೋಮ್ನಲ್ಲೂ ಹೋಗ್ಬಿಟ್ಟು ಸರ್ಚ್ ಬಾರಲ್ಲಿ ಯಾವುದೋ ಒಂದು, ಈಗ ನಾವು M B to K B ಮಾಡ್ಬೇಕಾ? ಸೊ ಓಕೆ, ನನ್ನಲ್ಲಿ ಕೆ ಎಮ್ ಬಿ ಇದೆ. ಫಸ್ಟ್ ಅದನ್ನ ಕೆ ಬಿ ಮಾಡ್ಬೇಕು, ಹತ್ತು ಕೆ ಬಿ ಮಾಡಬೇಕು, ಇಪ್ಪತ್ತು ಕೆ ಬಿ ಮಾಡಬೇಕು ಅಂತ ಕೆಲವೊಂದಿಷ್ಟು ವೆಬ್ಸೈಟ್ಗಳು ಕೆಲವೊಂದಿಷ್ಟು ರೂಲ್ಸ್ಗಳಿರ್ತವೆ. ಸೊ ಅವಾಗ ನಾವು ಫಾರ್ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ ಇವಾಗ ಯಾವ ಥರ ಮಾಡ್ಬೇಕಂತ ಹೇಳ್ಬಿಟ್ಟು. ಓಕೆ, ಇಲ್ಲಿ ಏನು ಮಾಡ್ಬೇಕಂದ್ರೆ M B to K B converter ಅಂತ ಹೊಡಿಬೇಕು ವೆಬ್ಸೈಟಲ್ಲಿ. ಹೊಡೆದ ತಕ್ಷಣ ಇಲ್ಲಿ P I seven image tool ಅಂತ ಬರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಫಸ್ಟಿಗೆ ಬರುತ್ತೆ ಅದು. ಸೊ ಅಲ್ಲಿ ಬಂದ ತಕ್ಷಣ ಇಲ್ಲಿ ಸೆಲೆಕ್ಟ್ ಇಮೇಜಸ್ ಅಂತ ಇರುತ್ತೆ. ಸೊ ಇಲ್ಲಿ ಕೆಳಗಡೆ ಎಷ್ಟು ಕೆ ಬಿ ಇರ್ಬೋದು ಅಂತ ಹೇಳ್ಬಿಟ್ಟು ಅವರೇ ಕೊಟ್ಟಿರ್ತಾರೆ. ಸೊ ನೀವೇನು ಮಾಡಬೇಕು, ಮತ್ತು ಇಲ್ಲಿ ಮಿಲಿಮೀಟ್ರ್ ಮತ್ತು ಸೆಂಟಿಮೀಟ್ರ್ ಯಾವ ಥರ ಅಪ್ಲೋಡ್ ಮಾಡಬೇಕು ಅಂತ ಹೇಳ್ತಾ ಇರುತ್ತೆ. ಸೊ ಇಲ್ಲಿ ಸೆಲೆಕ್ಟ್ ಅಂತ ಇಮೇಜ್ ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಬೇಕು. ನಿಮ್ಮದು ಯಾವುದೇ ಇರಲಿ, ಸಿಗ್ನೇಚರ್ ಮಾಡಬೇಕಾಗಿತ್ತಾ ಇವಾಗ? ಸೊ ಓಕೆ, ಸಿಗ್ನೇಚರ್ ತೊಗೋಬೋದಲ್ಲ. ಸಿಗ್ನೇಚರ್ ಸೇವ್ ಮಾಡಿರ್ತಾರಲ್ಲ, ಅದನ್ನ ತೊಗೊಂಡು ಇಲ್ಲಿ ಮುಗಿದಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಕ್ಲಿಕ್ ಮಾಡಬೇಕು. ಸೊ ಅಲ್ಲಿ ಅಪ್ಲೋಡ್ ಆಗುತ್ತೆ. ನೀವೇನಾದರೂ ಕಟ್ ಮಾಡಬೇಕಾಗಿತ್ತಂದರೆ ಕ್ರಾಪ್ ಅಂತ ಹೇಳಿರುತ್ತೆ, ಇಲ್ಲಿ ಕ್ರಾಪ್ನ ತೊಗೋಬೇಕು. ಸೊ ಕಟ್ ಮಾಡ್ಬೋದು, ಈ ಥರ ಇಮೇಜ್ ಸರಿಸ್ಬೋದು. ಸೊ ಇಮೇಜ್ನ ಈ ಥರ ಈ ಥರ ಸರಿಸ್ಬೋದು. ಓಕೆ, ನಿಮ್ಗೆ ಯಾವ ಥರ ಅಡ್ಜಸ್ಟ್ಮೆಂಟ್ ಬೇಕಲ್ಲ, ಫುಲ್ಲು ಕವರ್ ಆಗೋ ರೀತಿ ಈ ಥರ ಮಾಡ್ಕೋಬೋದು. ಓಕೆ, ಓಕೆನಾ, ಫುಲ್ ಬಂತಾ? ಸೊ ಇಲ್ಲಿ ಈ ಥರ ಇಟ್ಕೋಬೋದು. ಇಲ್ಲಿಂದ ಈ ಥರ ಎಳ್ಕೊಬಿಟ್ರೆ ಫುಲ್ಲು ಬರುತ್ತೆ. ಓಕೆ, ಈ ಥರ. ಆಮೇಲೆ ಕ್ರಾಪ್ ಇಮೇಜ್ ಅಂತ ಇರುತ್ತಲ್ಲ, ಸೆಲೆಕ್ಟ್ ಮಾಡ್ಬೋದು. ಸೊ ಸೆಲೆಕ್ಟ್ ಆದ ತಕ್ಷಣ ನಿಮ್ಗೆ ಎಷ್ಟು ಕೆ ಬಿ ಬೇಕು, ಓಕೆ ಇಪ್ಪತ್ತು ಬೇಕಾ ಮೂವತ್ತು ಬೇಕಾ ಅಂತೇಳ್ಬಿಟ್ಟು ಪ್ರಾಪರಾಗಿ ಸರ್ಚ್ ಮಾಡ್ಬೇಕು. ಇಲ್ಲಿ ಇಪ್ಪತ್ತೈದು ಅಂತ ಹೇಳಿದ್ರೆ ಓಕೆ ಟ್ವೆಂಟಿ ಫೈವ್ ಓಕೆ ಮಾಡಿಬಿಟ್ಟು ರೆಡ್ಯೂಸ್ ಸೈಜ್ ಅಂತ ಹೊಡ್ಬೇಕು. ಓಕೆ, ಆಯಿತಾ? ಇಲ್ಲಿ ಎಲ್ಲ ಡೀಟೇಲ್ಸ್ ಕೊಡುತ್ತೆ, ಎಷ್ಟಿದೆ, ಇಪ್ಪತ್ತ್ಮೂರು ಕೆ ಬಿ ಇದೆ, ಎಲ್ಲ ಡೀಟೇಲ್ಸ್ ಬರುತ್ತೆ, ಕ್ಲಿಯರೆನ್ಸ್ ಆಗಿದೆ. ಮತ್ತು ನೀವೇನಾದರೂ ಈ ಇಮೇಜ್ ನಿಮ್ಗೆ ಬೇಕಾಗಿಲ್ಲ, ಇದು ಬೇರೆ ಥರ ಇದು ಮಾಡ್ಬೇಕಂತ ಹೇಳಿದ್ರೆ ಇಲ್ಲಿ ಇರುತ್ತೆ. ಬೇರೆ ಹೆಸರಿಡ್ಬೇಕು, ನಮ್ಮದೇ ಆದಂಥ ಹೆಸರಿಡ್ಬೇಕು, ಯಾರ್ದು ಇಮೇಜು ಅವ್ರ ಹೆಸರು ಇಡ್ಬೇಕು ಅಂದರೂ ಕೂಡ ಇಲ್ಲಿ ಬಿಡ್ಬೋದು. ಬೇಡಪ್ಪ ನಮಗೆ ಡೈರೆಕ್ಟ್ ಅಪ್ಲೋಡ್ ಮಾಡಬೇಕು ಅಂದರೆ ಸೊ ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿದರೆ ಮೇಲೆ ವೆಬ್ಸೈಟಲ್ಲಿ ನಿಮಗೆ ಬ್ರೌಸರ್ನಲ್ಲಿ ಡೌನ್ಲೋಡ್ ಆಗಿರುತ್ತೆ. ಇದನ್ನು ನೀವು ಎಲ್ಲಿ ಬೇಕಾದರೂ ಕೂಡ ಅಪ್ಲೋಡ್ ಮಾಡ್ಬೋದು ಅಂತೇಳಿ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದ್ದರೆ ಲೈಕ್, ಶೇರ್.